Public ಟೈಮ್ಸ್ಗೆ ಸ್ವಾಗತ.
ಬೇರೆ ಇಲ್ಲ. ಎಲ್ಲ ಪೊಲೀಸ್ ಕಾನೂನುಗಳು ಹತ್ತೊಂಬತ್ತು ನೂರ ನಲ್ವತ್ತು ಐವತ್ತಾರಾಗ ಏನದಾವ ಅಮೆಂಡ್ಮೆಂಟ್ ಆಗಿದ್ದು ಅವೇ ಅದಾವೆ. ಸ್ವಲ್ಪ ಸ್ವಲ್ಪ ಆಯಾ ಕಾಲಕ್ಕೆ ಲೋಕಸಭೆಯಲ್ಲಿ ಸ್ವಲ್ಪ ಅಮೆಂಡ್ಮೆಂಟ್ ಆಗಿದ್ದು ಬಿಟ್ಟರೆ ಮೂಲ ಏನಿದೆ ಪೊಲೀಸ್ ಆ್ಯಕ್ಟ್ ಅದೇ ಇದೆ.
ಸರ್, ಈಗ ಮತ್ತೆ ಆಂಧ್ರ ಪ್ರದೇಶದಲ್ಲಿ
ನೀವು ಅದನ್ನೇ ಉಪಯೋಗ ಮಾಡಿಕೊಂಡು ನೀವು ಅಲ್ಲಿ ಆ್ಯಕ್ಷನ್ ಮಾಡ್ಲಕತ್ತಾರಿಲ್ಲ.
ಸರ್, ಆಂಧ್ರ ಪ್ರದೇಶದಾಗ ಒಬ್ಬ ರೇಪಿಸ್ಟ್ ಎನ್ಕೌಂಟರ್ ಮಾಡ್ತಾರೆ ಸರ್.
ಹ್ಞೂ.
ಇವತ್ತು ಪೊಲೀಸ್ ಜೈಲಿನಲ್ಲಿದ್ದಾರೆ. ಇದಕ್ಕೆ ಹೇಳ್ತೀರಿ, ಯಾವ ಒಬ್ಬ ಸಚಿವರು ಹೋಗ್ತಾ ಇಲ್ಲ, ಯಾವ ಒಬ್ಬ ಸಾರ್ವಜನಿಕರು ಹೆಲ್ಪ್ ಮಾಡ್ತಾ ಇಲ್ಲ.
ನಿಜ ಇದು. ನಮ್ಮಲ್ಲಿ ನಮ್ಮ ಇದೇ ಹುಬ್ಳಿಯವರೇ ಅದಾರ ಅವ್ರ ಅಧಿಕಾರಿ ಪಾಪ
ಪೊಲೀಸ್ ಪರಿಸ್ಥಿತಿ ಹೆಂಗೆ ಅಲ್ಲ, ಎನ್ಕೌಂಟರ್ ಒತ್ತಡ ನೀಡ್ತೀರಿ
ಸಜ್ಜನರ್ ಸಜ್ಜನರ್ ವಿಶ್ವನಾಥ್ ಸಜ್ಜನರ್.
ಸಜ್ಜನ್ ಅವರು. ಅವರು
ನೀವು ಎನ್ಕೌಂಟರ್ ಅಂತ ಹೇಳ್ತೀರಿ, ನೀವು ಎನ್ಕೌಂಟರ್ ಅಂತ ಹೇಳ್ತೀರಿ, ಎನ್ಕೌಂಟರ್ ಮಾಡಿದ್ರೆ ಇಂಥ ಪರಿಸ್ಥಿತಿಗಳಿರೋದು.
ಅಲ್ಲ, ಎನ್ಕೌಂಟರ್ ಒತ್ತಡ ನೀಡ್ತೀರಿ, ಎನ್ಕೌಂಟರ್ ಆದ್ರೆ ಅವ್ರ ಪರಿಸ್ಥಿತಿ ಯಾರು ನೋಡ್ತಾರೆ ಸರ್?
ಕಾನೂನಾತ್ಮಕವಾಗಿ ಎನ್ಕೌಂಟ್ರ ಉತ್ತರ ಪ್ರದೇಶನಾಗ ಹೆಂಗೆ ಮಾಡ್ಲಕತ್ತಾರ, ಅಲ್ಲಿ ಯಾಕೆ ಸಿಗಲ್ಲಾಗ್ಯಾರ ಅಧಿಕಾರಿಗಳು?
ನಾಲ್ಕುನೂರ ತೊಂಬತ್ತೆಂಟು ಎನ್ಕೌಂಟ್ರ್ ಮಾಡಿದ್ದಾರೆ ಸರ್, ಒಂದು ಆಗಲ್ಲ.
ಹಾಂ
ಅಲ್ಲಿ ಸರ್ಕಾರ ಚೇಂಜ್ ಆದಾಗ ಗೊತ್ತಾಗ್ತದೆ.
ಹಾಂ ಅಲ್ಲಿ ಸರ್ಕಾರ ಏನೈತಲ್ಲ, ಯಾವುದೋ ಒಂದು ವರ್ಗವನ್ನು ನೀವು ಖುಷಿ ಪಡಿಸ್ಲಕ್ಕೆ ಒಬ್ಬ ಅಧಿಕಾರಿನ ಬಲಿ ಕೊಟ್ಟಿರಿ.
ಸರ್ಕಾರ ಚೇಂಜ್ ಆದಾಗ ಗೊತ್ತಾಗ್ತದೆ. ಅಲ್ಲ, ಅದನ್ನೇ ಸರ್ ಹೇಳ್ತಾ ಇರೋದು,
ಆಡಳಿತ ಮಾಡೋರು ಗಟ್ಟಿ ಉಳಿದ್ರಂದ್ರೆ ಅಧಿಕಾರಿಗಳನ್ನು ಇಲ್ಲಪ್ಪ ಮಾಡಬಾರ್ದು ನಾವು ನೋಡ್ಕೋತೀವಿ ಅಂದಿದ್ರೆ ಇದು ಪರಿಸ್ಥಿತಿ ಬರ್ತಿದ್ದಿಲ್ಲ.
ಅದನ್ನೇ ಹೇಳ್ತಾರೆ.
ಈ ವಿಚಾರದಲ್ಲಿ ತಮ್ಮ ಸರ್ಕಾರದ
ಹಾಂ, ಮೊದಲೇ ಹೇಳಿನಿ, ಎರಡು ವರ್ಷ ತೆಗೆದು ನೋಡ್ರಿ.
ಸರ್, ಹಂಗಾದ್ರೆ ನೀವೇ ಸಿ ಎಂ ಆಗ್ಬೇಕಂತ ಬಯಸಾಕತ್ತೀರ ನಂಗೆ
ಈಗ ಈಗ ಹೇಳ್ಯಾರ ಏನದು ಫಾಯ್ದೆ, ಈಗೇನು ಲಾಭ ಆಗೋದೈತೆ?
ಪರಿಹಾರ ಅಂತ ರಾಜ್ಯದಾಗ.
ಅದು ರೀ ಬರೀರಿ ನೀವು ಪೇಪರ್ನವರು,
ಅಲ್ಲ, ನೀವು ಹೇಳ್ಬೇಕು ಸರ್, ನೀವು ಹೇಳ್ರಿ ಸರ್, ನೀವು ಹೇಳಿದ್ರೆ ಬರ್ತೀವಿ ನಾವು.
ಅದು ಅದನ್ನು ಬರೀದಿಲ್ಲ ನೀವು.
ಅಲ್ಲ, ಬರ್ತೀವಿ, ನೀವು ಹೇಳಿದ್ರೆ ನಾವು
ಮತ್ತು ರಾಜಾವಲಿ ಬೆಟ್ಟದ ಹುಲಿ ಅವೇ ಬರೀ ಬರ್ದಾರ ಇವತ್ತೊಬ್ರು ಬರ್ದಾರಲ್ಲ.
ಅಲ್ಲ, ಹುಲಿಗಳ ಸಂಖ್ಯೆ ಜಾಸ್ತಿ ಆಗದ, ಹಂಗಾಗಿ ಆ ಹುಲಿ ಈ ಹುಲಿ ಬರ್ತದ್ರಿ.
ಜಾಸ್ತಿ ಆಗ್ಬಿಟ್ಟವ, ಅದು ಸಮಸ್ಯೆ ಆಗಿರೋ ನಮ್ಗೆ ಕನ್ಫ್ಯೂಸ್ ಆಕತ್ ಬಿಟ್ಟದ
ಶಿವಕುಮಾರ್ ಮೆಣಸಿನಕಾಯಿ ಇವತ್ತು ಬರ್ದಾರ. ಯತ್ನಾಳ್ ಹೊಟ್ಟೆ ಪ್ರವಾಸ ಮಾಡಿಲ್ಲ, ಬರೇ ಅವ ರಾಜಾವಲಿ ಬೆಟ್ಟದ ಹುಲಿ ಆಡ ಓಡಾಡೋತ್ ಬರ್ತಾರೆ. ನೀವರೇನು ಪತ್ರಕರ್ತರಾಗಿರೋದ್ರಿ? ನೀವು ನೀವು ಬರಿಬೇಕು ಯತ್ನಾಳ್ ಅಂತವ್ರು. ನಾ ಮಾಡಿದೆ ಬಿ ಜೆ ಪಿ ವಿಫಲ ಆಗೈತೆ ಒಬ್ಬರೇ ಬರೆದ್ರೆ
ಸರ್. ನೀವು ನೀವು ಅಪ್ಪ ಮಕ್ಕಳು ಅಪ್ಪ ಮಕ್ಕಳು ಅಂತ ದೂರ ಸರ್ದಿದ್ರೆ ನಾವಾರ ಏನ್ ಮಾಡಕ್ಕಾಗತ್ತೆ ಸರ್?
ಯಾವ್ದು ರೀ?
ನೀವು ನೀವು ಬರೀ ಅಪ್ಪ ಮಕ್ಕಳ ವಿರುದ್ಧ ಕೆಂಡ ಕಾರ್ತಾ ಇದ್ರಿ, ಮತ್ತೆ ಅಪ್ಪ ಮಕ್ಕಳು ಅಪ್ಪ ಮಕ್ಕಳು ದೂರ ಸರಿದ್ರಿ.
ಹೌದು. ನೀವು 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 ಚಾನಲ್ದವ್ರು ಏನಾಗಿರ ಅಂದ್ರೆ ಬರೀ ಅಪ್ಪ ರಾಜ ಹುಲಿ ಬೆಟ್ಟದ ಹುಲಿ, ರಾಜ ಹುಲಿ ಬೆಟ್ಟದ ಎರಡು ಹುಲಿಗಳ
ಹೋಲ್ ಸರ್, ಈಗ ಮುಂದೆ ಸಿ ಎಂ ಸಿ ಎಂ ಆಗ್ಬೇಕಂತ ಪ್ಲಾನ್ ಇದೆಯಾ ಸರ್?
ಅಲ್ಲ, ಒಟ್ಟ ಸರ್,
ಹೆಂಗ
ಅಲ್ಲ, ಯತ್ನಾಳ್ ಹುಳಿ ಒಟ್ ಸೇಮ್
ಎದ್ರ ಸ್ಪಷ್ಟ ಐತೆ ರೀ.
ಸಿ ಎಂ ಆಗ್ತಾರೋ ಗೃಹ ಸಚಿವರ ಆಗ್ತಾರೆ
ಮಾನ್ಯ ಈಗ ನಮ್ಮ ನೆಹರು ಮೈದಾನದಾಗ ಹೇಳಿನಲ್ರಿ, ಮತ್ತೇನೇ ಏನು ಹೇಳ್ಬೇಕು?
ಹೇಳ್ರಿ ಸರ್ ಇನ್ನೊಂದ್ಸಲ ಸರ್.
ನೀವು ಎಲ್ಲ ಹಳೀದು ರಿಪೀಟ್ ನಾನು ಎಲ್ಲ ಹಿಂದಿನ ನೋಡ್ಸ್ಬಾರ್ದು.
ವಿಶ್ವಾಸ ಜಾಸ್ತಿ ಆಗುತ್ತಂತ ಸರ್ ಹೇಳ್ಬೇಕಲ್ಲ
ಒಂದು ಮಾತು ಹೇಳ್ತೀನಿ, ಎಂದು ನಾವು ಹೇಳಿದ್ದು ನಾವು ಹೊಳ್ಳಿ ತಗೊಂಡಿಲ್ಲ. ನಾ ಹಾಗೆ ಹೇಳಿಲ್ಲ, ಮಾಧ್ಯಮದವ್ರು ತುರ್ಚಿ ಬರ್ದಾರ ಒಮ್ಮೆ ಅದೋದು ಇದ್ರೆ ಹೇಳ್ರಿ, ನಿಮ್ಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀನಿ.
ಸರ್, ಒಟ್ಟು ಯತ್ನಾಳ್ ಅವರು ಸಿ ಎಂ ಆದ್ರೆ ಇದೆಲ್ಲ ಪರಿಹಾರ ಆಗ್ತೈತೆ ಅಂತೇಳಿ.
ನಾ ಹಂಗೆ ನಾನು ಪ ನೋಡ್ರಿ, ನಾ ಆಗ್ಬೇಕಂತ ಹೇಳೋದಿಲ್ಲ. ಕಾನೂನು ಸುವ್ಯವಸ್ಥೆ ಸರಿ ಮಾಡಬೇಕು. ನೀವು ಜಾತಿ ಮೇಲೆ ಕೋದ್ರ ಮೇಲೆ ಇದನ್ನು ಮಾಡ್ಕೋತ ಹೋದರೆ ಮತ್ತು ನೋಡ್ರಿ, ಹಿಂದುಳಿದ ವರ್ಗದವ್ರಿಗೆ ಇವತ್ತು ಒಂದು ಈ ರೀತಿ ಆಯ್ತು ಪಾಪ ಅವ್ರದ್ದು ಏನು ಏನೈತಿ ಪರಿಸ್ಥಿತಿ. ಆ ದ ಆ ಹೆಣ್ಮಗಳು ತಾನು ಲಗ್ನ ಆಗ್ಲಾರ್ದೆ ತನ್ನ ತಂಗಿನ ಲಗ್ನ ಮಾಡಿ ಒಂದು ಸಣ್ಣ ಹುಡುಗಿ, ಅಕ್ಕಿನೂ ಏನು ದೊಡ್ಡಕ್ಕೆ ಅಲ್ಲ. ಈಗ ಅವ್ರಿಗೇನು ರಕ್ಷಣೆ? ಬರೇ ಬಂದರು ಹೋಮ್ ಮಿನಿಸ್ಟ್ರಲ್ಲಿ ಬಂದರು, ಸಾಂತ್ವನ ಹೇಳಿದ್ರು, ಹೋಗಿಬಿಟ್ರು. ಒಂದು ಮನೆ ಕೊಡ್ತೀವಿ, ಒಂದು ಮನೆ ಪರಿಹಾರ ಅಲ್ಲದೆ ಅವರ ಜೀವನ ಭದ್ರತೆ ಬೇಕಲ್ಲ.
ಸರಿ, ನಿಮ್ಮ ಪಕ್ಷ
ಈಗ ಅವ್ ಅವ್ರ ಮನ್ಯಾಗ ಒಬ್ರು ಏನೋ ಪಾಪ ಇನ್ನೊಂದು ಹುಡುಗಿ ಆಕಿ ಇದು ಸುಸೈಡ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡೋದು, ಇದೆಲ್ಲ ಸೀರಿಯಸ್ ಐತ್ರಿ. ಅದಕ್ಕೆ ಹಾಂ ಹಾಂ ಇಲ್ಲ, ನಾವೇನು ಒಂದು ಒಂದು ಕೋಮಿನ ವಿರುದ್ಧನೇ ಇವು ಬಂದರು ತನ್ನಂಥದ್ದಲ್ಲ. ಅದು ಒಟ್ಟಾರೆ ಸುರಕ್ಷತೆ ಅನ್ನುವಂಥದ್ದು ಇವತ್ತು ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗಿಲ್ಲ. ಈ ಸರ್ಕಾರ ಜಾತಿಯ ಆಧಾರದ ಮೇಲೆ ಪ್ರಕರಣಗಳನ್ನು ಇದು ಮಾಡ್ಲಕತ್ತದ. ಇವತ್ತು ಎಲ್ಲರೂ ಜಾತ್ಯತೀತ ಅಂದ್ರೆ ಎಲ್ಲ ಸಮುದಾಯದವ್ರದ ನ್ಯಾ ರಕ್ಷಣೆ ಕೊಡಬೇಕಲ್ಲ. ಅದಕ್ಕಿದ್ದಂಥ ಇಂಟ್ರೆಸ್ಟ್ ಇದಕ್ಕಿಲ್ಲ, ಇದಕ್ಕಿದ್ದಂಥ ಇದನ್ನು ಈಗ ಇಷ್ಟೆಲ್ಲ ಕ್ರಮ ತೊಗೊಂಡ್ರಲ್ಲ, ಈಗ ಅದನ್ನೇ ಮೊದಲೇ ಕ್ರಮ. ಮೊದಲೇ ನೀವು ಮೂಲ ಅಂದ್ರೆ ಎಲ್ಲರೂ ಹೇಳೋದು ಹುಬ್ಳಿ ಧಾರವಾಡದಾಗ ಗಾಂಜಾ ಅಫೀಮು, ಇದನ್ನು ನೀವು ಇದು ಮಾಡಿರಿ ಸಂಪೂರ್ಣವಾಗಿ. ಇಲ್ಲಕಂದ್ರೆ ಇಡೀ ಯುವಜನಾಂಗನೇ ಹಾಳಾಗೋಗ್ತದೆ. ಇವತ್ತು ಬೆಂಗಳೂರಿನಾಗ ಏನಾಗ್ಲಕತ್ತದ?
ಸರ್, ಇವಾಗ ಬರೀ ಪೊಲೀಸ್ ಅಧಿಕಾರಿಗಳು ಅಷ್ಟ ಅದನ್ನ ಮಾಡಬೇಕು ಅಥವಾ ಜನಪ್ರತಿನಿಧಿಗಳು ಕೈ ಜೋಡಿಸ್ಬೇಕಾ ಅಂತ?
ಜನಪ್ರತಿನಿಧಿಗಳ ಮೇಲಿನ ದೊಡ್ಡ ಜವಾಬ್ದಾರಿ ಐತ್ರಿ. ಬರೀ ಪೊಲೀಸರು ಮಾಡ್ಲಿಕ್ಕೆ ಆಗೋದಿಲ್ಲ, ಪೊಲೀಸರು ಫ್ರೀ ಹ್ಯಾಂಡ್ ಕೊಡಬೇಕು
ಆಗಲ್ಲ ಸರ್. ಅಲ್ಲ, ಈಗ ತಮ್ಮ ತಮ್ಮ ವಾರ್ಡ್ನಲ್ಲಿ ಕಾರ್ಪೊರೇಟ್ಗಳು ಇರ್ತಾವು, ತಮ್ಮ ವಾರ್ಡ್ನಾಗ ಏನ್ ನಡೀತೈತೆ ಕಾರ್ಪೊರೇಟ್ ಗೊತ್ತಿದ್ದೇ ಇರ್ತದೆ ಸರ್. ಪೊಲೀಸ್ ಹೊರತುಪಡಿಸಿ ಕಾರ್ಪೊರೇಟ್.
ನೋಡ್ರಿ. ಕಾರ್ಪೊ.